ಜ್ಯೋತಿ ಸ್ವರೂಪ ನಮ ದೇವಿಗೆ ನಮಸ್ಕಾರವೋ. ಸಮುದ್ರ ಕುಮಾರಿ ಮಹಾಲಕ್ಷ್ಮಿಗೆ ನಮಸ್ಕಾರ. Hello hello. ಹುಟ್ಟಿದ ಮನಿನ ಬಿಟ್ಟ ಬಂದೆನಿ ಮಾಡಕ್ಕ ಸಂಸಾರ, ಕೊಟ್ಟ ಮನಿಯಾಗ ಕಟ್ಟಕೊಂಡ ಗಂಡ ಬರವಲ್ಲು ಹತ್ತೀರ. ಹುಟ್ಟಿದ ಮನಿನ ಬಿಟ್ಟ ಬಂದೆನಿ ಮಾಡಕ್ಕ ಸಂಸಾರ, ಕೊಟ್ಟ ಮನಿಯಾಗ ಕಟ್ಟಕೊಂಡ ಗಂಡ ಬರವಲ್ಲು ಹತ್ತೀರ.
ಹುಟ್ಟಿದ ಮನೆನ ಬಿಟ್ಟ ಬಂದೇನಿ ಮಾಡಾಕ ಸಂಸಾರ. ಕೊಟ್ಟ ಮನೆಯಾಗ ಕಟ್ಟಕೊಂಡ ಗಂಡ ಬರವಲ್ಲೋ ತೀರ. ಹುಟ್ಟಿದ ಮನೆನ ಬಿಟ್ಟ ಬಂದೇನಿ ಮಾಡಾಕ ಸಂಸಾರ. ಕೊಟ್ಟ ಮನೆಯ ಕಟ್ಟಕೊಂಡ ಗಂಡ ಬರವಲ್ಲೋ ತೀರ.
ಹುಟ್ಟಿದ ಮನಿನ ಬಿಟ್ಟ ಬಂದೆನಿ ಮಾಡಕ್ಕ ಸಂಸಾರ, ಕೊಟ್ಟ ಮನಿಯಾಗ ಕಟ್ಟಕೊಂಡ ಗಂಡ ಬರವಲ್ಲು ಹತ್ತೀರ. ಹುಟ್ಟಿದ ಮನಿನ ಬಿಟ್ಟ ಬಂದೆನಿ ಮಾಡಕ್ಕ ಸಂಸಾರ, ಕೊಟ್ಟ ಮನಿಯಾಗ ಕಟ್ಟಕೊಂಡ ಗಂಡ ಬರವಲ್ಲು ಹತ್ತೀರ.
ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ನಾನ ಅನಿವಾರ್ಯ.
ನಂದೆ ಹತ್ತ ಹನಿ ಬಾರ,
ಮಾಡಿಕೊಂಡ ಗಂಡ ಮಗಲ್ಕ ಬರವ
ನಂದೆ ಹತ್ತ ಹನಿ ಬಾರ.
ಗಂಡಸಂತ ಹೇಳಾಕ ನಾಚಿಕೆ ಬರಬೇಕ. ನೀವಂತ ಗಂಡಸೂರ ಸಿರಿ ಉಟ್ಟ ಅಗರಿ ಹೆಂಗಸೂರ. ಹುಟ್ಟಿದ ಮನಿನ ಬಿಟ್ಟ ಬಂದನೆ ಮಾಡಕ್ಕ ಸಂಸಾರ. ಕೊಟ್ಟ ಮನೆಯಾಗ ಕಟ್ಟಕೊಂಡ ಗಂಡ ಬರವಲ್ಲ ತೀರ.
ಮಾಡ್ಕೊಂಡ ಗಂಡ ಮಕ್ಕಳ ಬರವಲ್ ನಂದೆ ಹತ್ತ ಹನಿ ಬಾರ.
ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ಅಂತ ಅನಿವಾರ್ಯ.
ಏ ಮಾಡಿಕೊಂಡ ಗಂಡ ಮಕ್ಕಳಕ ಬರವಲ್ ನಂದೆ ಹತ್ತ ಹನಿ ಬಾರ.
ಏ ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ನಂದ ಹಣಿ ಬಾರ.
ಏ ಗಂಡ ಸತ್ತ ಹೇಳಕ್ಕ ನಾಚಿಕೆ ಬರಬೇಕ ನೀವೆಂತ ಗಂಡ ಸೋರ ಸಿರಿ ಊಟ ಆಗರು ಏ ಆಗರು ಹೆಂಗ ಸೋರ. ಹುಟ್ಟಿದ ಮನಿನ ಬಿಟ್ಟ ಬಂದಿನಿ ಮಾಡಕ್ಕ ಸಂಸಾರ ಕೊಟ್ಟ ಮನಿಯಾಗ ಕಟ್ಟಕೊಂಡ ಗಂಡ ಬರವಲ್ಲೋ ತೀರ.
ಮಾಡಿಕೊಂಡ ಗಂಡ ಮಕ್ಕಳ
ಮಕ್ಕಳಕ್ಕ ಬರವಲ್ಲ ನಂದೆಂತ ನಿವಾರ
ಮಾಡಿಕೊಂಡ ಗಂಡ ಮಕ್ಕಳಕ ಬರುವ
ನಂದೆಂತ ನಿವಾರ.
ಸಂತ ಅಕ್ಕನ ಚೀಕಿ ಬರ್ಬೇಕ ಇವ್ರ ತಗಂಡ ಸೂರ ಸಿರಿ ಊಟ ಬರಿ ಹೆಂಗ ಸೂರ. ಹುಟ್ಟಿದ ಮನೆ ಬಿಟ್ಟ ಬಂದನೆ ಮಾಡಾಕ ಸಂಸಾರ. ಕೊಟ್ಟ ಮನೆಯ ಕಟ್ಟಕೊಂಡ ಗಂಡ ಬರವಲ್ಲ ತೀರ.
ಏ ಗಂಡ ಗಂಡ ಅಂತ ಗರ್ವೀಲಿ ಹಾಡ್ಯಾರ ನಿಪುಣ್ಯಾಳ ಗಂಡ ಸೋರ ಹೆಂಡತಿ ಇಲ್ಲದೆ ಗಂಡ ಹೆಂಗ ಆದಿ ಕೊಡ ನನಗ ಉತ್ತರ. ಏ ಬಂಡ ಹಾಡ ಬೇಡ ಮಂಡ ಬಾಳ ನಾವು ಜಾಗನೂರ ಹೆಂಗ ಸೋರ.
ಬಂಡ ಹಾಡಬೇಡ ಮಂಡವಾಳನ ಜಗನೂರ ಹೆಂಗ ಸೂರ.
ಏ ಜಾರಿಕೊಂಡ ಹೋಗಬೇಡ ಜೋಪಾನದಿಂದ ಆಗಿ ಹೋಗೋ ಪಾರ ಕೇಳ್ತೀನಿ ಹೇಳಕ್ಕೋ ನೀ ಯಾರ. ಏ ಹುಟ್ಟಿದ ಮನಿನ ಬಿಟ್ಟ ಬಂದಿನಿ ಮಾಡಾಕ ಸಂಸಾರ ಕೊಟ್ಟ ಮನಿಯಾಗ ಕಟ್ಟಕೊಂಡ ಗಂಡ ಬರವಲ್ಲೋ ತೀರ.
ಮಾಡಿಕೊಂಡ ಗಂಡ ಮಗಲ್
ಮಕ್ಕಳಕ ಬರವಲ್ಲ ನಂದೆ ತಾನಿ ಬಾರ
ಮಾಡಿಕೊಂಡ ಮಗಲ್ಕ ಬರುವ
ನಂದೆ ತಾನಿ ಬಾರ.
ಗಂಡ ಅಕ್ಕನ ಚೀಕಿ ಬರ್ಬೇಕ ನೀವ ತಗಂಡ ಸೂರ ಸಿರಿ ಹುಟ್ಟಾಗರೆ ಹೆಂಗ ಸೂರ. ಹುಟ್ಟಿದ ಮನೆಯ ಬಿಟ್ಟ ಬಾದನೆ ಮಾಡಕ ಸಂಸಾರ. ಪಟ್ಟ ಮನೆಯ ಕಟ್ಟಕೊಂಡ ಗಂಡ ಬರವಲ್ಲ ತೀರ.
ಏ ಗಂಡ ಗಂಡ ಅಂತ ಗರ್ವೀಲಿ ಹಾಡ್ಯಾರ ನಿಪುಣ್ಯಾಳ ಗಂಡ ಸೋರ ಹೆಂಡತಿ ಇಲ್ಲದೆ ಗಂಡಂಗಾದಿ ಕೊಡ ನನಗ ಉತ್ತರ. ಏ ಬಂಡಾಡ ಬೇಡ ಮಾಂಡ ಬಾಳ ನಾವು ಜಾಗನೂರ ಹೆಂಗ ಸೋರ.
ಬಂಡ ಹಾಡ ಬೇಡ ಮಂಡ ಬಾಳನ ಜಗನೂರ ಹೆಂಗ ಸೂರ.
ಏ ಜಾರಿಕೊಂಡ ಹೋಗಬೇಡ ಜೋಪಾನದಿಂದ ಆಗಿ ಹೋಗೋ ಪಾರ ಕೇಳ್ತೀನಿ ಹೇಳಕ್ಕೋ ನೀ ಯಾರ. ಹುಟ್ಟಿದ ಮನಿನ ಬಿಟ್ಟ ಬಂದೆ ನೀ ಮಾಡಾಕ ಸಂಸಾರ. ಕೊಟ್ಟ ಮನಿಯಾಗ ಕಟ್ಟಕೊಂಡ ಗಂಡ ಬರವಲ್ಲು ಅಂತೀರ.
ಮಾಡಿಕೊಂಡ ಗಂಡ ಮಗಲ್ಕ
ಮಕ್ಕಳ್ಕ ಬರವಲ್ಲ ನಂದೆ ಅಂತ ಹಣಿ ಬಾರ,
ಏ ಮಾಡಿಕೊಂಡ ಗಂಡ ಮಕ್ಕಲ್ಕ ಬರವಲ್ ತಾಣಿ
ನಂದೆ ಅಂತ ಹಣಿ ಬಾರ.
ಗಂಡಸಂತ ಅಕ್ಕನ ಚೀಕಿ ಬರಬೇಕ ನೀವೆಂತ ಗಂಡ ಸೂರ ಸಿರಿ ಹುಟ್ಟಾಗರಿ ಹಂಗ ಸೂರ. ಹುಟ್ಟಿದ ಮನೆಯ ಬೆಟ್ಟ ಬಂದೆನೆ ಮಾಡಕ ಸಂಸಾರ. ಪಟ್ಟ ಮನೆಯ ಕೊಟ್ಟಕೊಂಡ ಗಂಡ ಬರುವಲ್ಲೋ ಹತ್ತಿರ.
ಏ ಮಾಡ್ಕೊಂಡ ಹೆಂಡತಿ ಕರೆದಾರ ಬರವಲ್ಲಿ ನೀ ಅಂತ ಮೂಡದಾರ. ಏ ಮಲಗಾಕ ಬರವಲ್ಲಿ ಮಕ್ಕಳ ಹೆಂಗ ಆಗಬೇಕು ಕೊಡ ನನಗ ಆಧಾರ. ಏ ನಿನ್ನನ್ನು ಮುಟ್ಟಿಲ್ಲ ಹರಿಯೋದು ಬಿಟ್ಟಿಲ್ಲ ನಂದೆ ಅಂತ ಪಾವರ.
ನಿನ್ನನ್ನು ಮುಟ್ಟಿಲ್ಲ ಹಡಿಯೋದು ಬಿಟ್ಟಿಲ್ಲ ನನ್ನ ಪಾವಾರ.
ಏ ನಿನ್ನನ್ನು ಮುಟ್ಟಿಲ್ಲ ಹರಿಯೋದು ಬಿಟ್ಟಿಲ್ಲ ನಂದೆ ಅಂತ ಪಾವರ.
ನಿನ್ನನ್ನು ಮುಟ್ಟಿಲ್ಲ ಹಡಿಯೋದು ಬಿಟ್ಟಿಲ್ಲ ನನ್ನ ಪಾವಾರ.
ಏ ನಿನ್ನನ್ನು ಮುಟ್ಟಾದೆ ಮಕ್ಕಳೇನ ಹಡ್ದೇನ ಕೇಳ ಅವರ ಹೆಸರ. ಕುತ್ಕೊಂಡ ಹಾಕ್ಬ್ಯಾಡು ನೀನು ಉಸಿರ. ಏ ಹುಟ್ಟಿದ ಮನಿನ ಬಿಟ್ಟ ಬಂದೆ ನೀ ಮಾಡಾಕ ಸಂಸಾರ. ಕೊಟ್ಟ ಮನಿಯಾಗ ಕಟ್ಟಕೊಂಡ ಗಂಡ ಬರುವಲ್ಲೋ ತೀರ.
ಮಾಡಿಕೊಂಡ ಗಂಡ ಮಕ್ಕಳ್ಕ ಬರವಲ್ ತಾಣಿ.
ನಂದೆ ಅಂತ ಹಣಿ ಬಾರ,
ಮಾಡಿಕೊಂಡ ಗಂಡ ಮಕ್ಕಳ್ಕ ಬರವಲ್ ನನ್ನ ತಾಣಿ.
ನಂದೆ ಅಂತ ಹಣಿ ಬಾರ.
ಸಂತ ಅಕ್ಕನ ಚೀಕಿ ಬರಬೇಕ ನೀವಂತ ಗಂಡ ಸೂರ ಸಿರಿ ಹುಟ್ಟಾಗರಿ ಹಂಗ ಸೂರ. ಹುಟ್ಟಿದ ಮನೆಯ ಬಿಟ್ಟ ಬಂದೆ ಮಾಡಕ ಸಂಸಾರ. ಪಟ್ಟ ಮನೆಯ ಕೊಟ್ಟಕೊಂಡ ಗಂಡ ಬರುವಲ್ಲೋ ಅಂತೀರ.
ಏ ಮಾಡ್ಕೊಂಡ ಹೆಂಡತಿ ಕರೆದರ ಬರವಲ್ ನೀ ಅಂತ ಮೂಡದಾರ. ಮಲಗಾಕ ಬರವ ಅಲ್ಲಿ ಮಕ್ಕಳ ಹೆಂಗ ಆಗಬೇಕು ಕೊಡ ನನಗ ಆಧಾರ. ಏ ನಿನ್ನನ್ನು ಮುಟ್ಟಿಲ್ಲ ಹರಿಯೋದು ಬಿಟ್ಟಿಲ್ಲ ನಂದೆ ಅಂತ ಪಾವರ.
ನಿನ್ನನ್ನು ಮುಟ್ಟಿಲ್ಲ ಹಡಿಯೋದು ಬಿಟ್ಟಿಲ್ಲ ನನ್ನ ಪಾವ.
ಏ ನಿನ್ನನ್ನು ಮುಟ್ಟಿಲ್ಲ ಹರಿಯೋದು ಬಿಟ್ಟಿಲ್ಲ ನಂದೆತ್ತ ಪಾವರ.
ನಿನ್ನನ್ನು ಮುಟ್ಟಿಲ್ಲ, ಹಡಿಯೋದು ಬಿಟ್ಟಿಲ್ಲ, ನಂದೆಂತ ಪಾವ.
ಏ ನಿನ್ನನ್ನು ಮುಟ್ಟದೆ ಮಕ್ಕಳೇನಾಡದೇನ ಕೇಳ ಅವರ ಹೆಸರ, ಕುತ್ಕೊಂಡ ಹಾಕಬ್ಯಾಡ ನೀನು ಉಸಿರ. ಏ ಹುಟ್ಟಿದ ಮನಿನ ಬಿಟ್ಟ ಬಂದೆ ನೀ ಮಾಡಾಕ ಸಂಸಾರ, ಕೊಟ್ಟ ಮನೆಯಾಗ ಕಟ್ಟಕೊಂಡ ಗಂಡ ಬರವಲ್ಲು ಅತ್ತೀರ.
ಮಾಡಿಕೊಂಡ ಮಕ್ಕಳಕ ಬರಬಲ್
ನಂದೆ ಹತ್ತ ಹಣಿ ಬಾರ,
ಏ ಮಾಡಿಕೊಂಡ ಮಕ್ಕಳಕ ಬರಬಲ್
ನಂದೆ ಹತ್ತ ಹಣಿ ಬಾರ.
ಸಂತ ಅಕ್ಕನ ಚೀಕಿ ಬರಬೇಕ. ನೀವಂತ ಗಂಡ ಸೂರ, ಸಿರಿ ಹುಟ್ಟಾಗರಿ ಹಂಗ ಸೂರ. ಹುಟ್ಟಿದ ಮನೆಯ ಬಿಟ್ಟ ಬಂದನೆ ಮಾಡಕ ಸಂಸಾರ. ಕೊಟ್ಟ ಮನೆಯ ಕೊಟ್ಟಕೊಂಡ ಗಂಡ ಬರವಲ್ಲೋ ತೀರ.
ಏ ಹೆಂಡತಿ ಅಂದರ ಹಗರಂತ ತಿಳಿಬ್ಯಾಡ ತಿಳ್ಕ್ವಾರ ಪಾಮಾರ. ಹೆಂಡತಿ ಅಂದರ ಮನೆಯ ಸಾರಥಿ ಪುರಾಣ ಬರದಾರ. ಏ ಹೆಂಡತಿ ಇಲ್ಲದ ಮನೆಗೆ ಅಂದರ ಹೇಳಕ್ಕ ಬಹು ದೂರ.
ಹೆಂಡತಿ ಇಲ್ಲದ ಮನೆಗೆ ಅಂದಾರ ಹೇಳಕ್ಕೋಬಹುದು.
ಏ ಹೆಂಡತಿ ಇಲ್ಲದ ಮನೆಗೆ ಅಂದರ ಹೇಳಕ್ಕ ಬಹು ದೂರ.
ಹೆಂಡತಿ ಇಲ್ಲದ ಮನೆಗೆ ಅಂದಾರ ಹೇಳಕ್ಕೋಬಹುದು.
ಏ ಗಂಡನ ಮನೆಯಾಗ ನಡಗಂಬಾಗಿ ಕೊಟ್ಟಾಳ ಆಸರ, ಸುಳ್ಳ ತೆಗಿಬ್ಯಾಡ ತಕರಾರ. ಏ ಹುಟ್ಟಿದ ಮನಿನ ಬಿಟ್ಟ ಬಂದೆ ನೀ ಮಾಡಾಕ ಸಂಸಾರ, ಕೊಟ್ಟ ಮನೆಯಾಗ ಕಟ್ಟಕೊಂಡ ಗಂಡ ಬರುವಲ್ಲು ಅತ್ತೇರ.
ಮಾಡಿಕೊಂಡ ಗಂಡ ಮಕ್ಕಳಕ ಬರವಲ್
ನಂದೆ ಹತ್ತ ಹಣಿ ಬಾರ,
ಏ ಮಾಡಿಕೊಂಡ ಗಂಡ ಮಕ್ಕಳಕ ಬರವಲ್
ನಂದೆ ಹತ್ತ ಹಣಿ ಬಾರ.
ಸಂತ ಅಕ್ಕನ ಚೀಕಿ ಬರಬೇಕ. ನೀವಂತ ಗಂಡ ಸೂರ, ಸಿರಿ ಹುಟ್ಟಾಗರೆ ಹಂಗ ಸೂರ. ಹುಟ್ಟಿದ ಮನೆಯ ಬಿಟ್ಟ ಬಂದನೆ ಮಾಡಕ ಸಂಸಾರ. ಪಟ್ಟ ಮನೆಯ ಕಟ್ಟಕೊಂಡ ಗಂಡ ಬರವಲ್ಲ ತೀರ.
ಏ ಉಪ್ಪಿಲ್ದ ಉಪ್ಪಿಟ್ಟ ತಿಂದಂಗ ಕೇಳು ಸತಿ ಇಲ್ದ ಸಂಸಾರ. ಹೆಂಡತಿ ಸಲುವಾಗಿ ನಿಮ್ಮ ಅಪ್ಪ ಶಂಕರ್ ಸುರ್ಸ್ಯಾನು ಕಣ್ಣೀರ. ಏ ಸತಿ ಸತಿ ಅಂದ ಜಗದೆಲ್ಲ ಸೋತಿ ಬಿಟ್ಟ ಕೊಳ್ಳ ನೀರ.
ಸತಿ ಸತಿಯಾದ ಜಗವೆಲ್ಲ ಸುತ್ತಿ ಬಿಟ್ಟು ಕೊಳ್ಳು ನೀರ.
ಏ ಸತಿ ಸತಿಯಾದ ಜಗಳ ಸೋತಿ ಬಿಟ್ಟ ಕೊಳ್ಳ ನೀರ.
ಸತಿ ಸತಿಯಾದು ಜಗವೆಲ್ಲ ಸುತ್ತೀರಿ ಬಿಟ್ಟು ಕೊಳ್ಳು ನೀರ.
ಏ ಸತಿ ಇಲ್ಲ ಪತಿಗೆ ಗತಿ ಇಲ್ಲ ಎಂದು ಪುರಾಣ ಬರದಾರ, ಬೇಕಾರ ಕೊಡ್ತೀನಿ ಆಧಾರ. ಏ ಹುಟ್ಟಿದ ಮನಿನ ಬಿಟ್ಟ ಬಂದಿನಿ ಮಾಡಾಕ ಸಂಸಾರ, ಕೊಟ್ಟ ಮನಿಯಾಗ ಕಟ್ಟಕೊಂಡ ಗಂಡ ಬರುವಲ್ಲು ಅಂತೀರ.
ಮಾಡಿಕೊಳಗಾಡ ಮಕ್ಕಳು ಕಬರವಲ್
ನಾನೇ ತಾನಿ ಬಾರ,
ಮಾಡಿಕೊಳಗಾಡ ಮಕ್ಕಳು ಕಬರವಲ್
ನಾನೇ ತಾನಿ ಬಾರ.
ಗಂಡಸಂತ ಹೇಳಕ್ಕ ನಾಚಿಕಿ ಬರ್ಬೇಕ ನೀವೆಂತ ಗಂಡ ಸೂರ, ಸಿರಿ ಊಟ ಬರೀ ಹೆಂಗ ಸೂರ. ಹುಟ್ಟಿದ ಮನೆಯ ಬಿಟ್ಟ ಬಂದೇನಿ ಮಾಡಾಕ ಸಂಸಾರ, ಕೊಟ್ಟ ಮನೆಯ ಕಟ್ಟಕೊಂಡ ಗಂಡ ಬರುವಲ್ಲೋ ತೀರ.
ಏ ಉಪ್ಪಿಲ್ದ ಉಪ್ಪಿಟ್ಟ ತಿಂದಂಗ ಕೇಳೋ ಸತಿ ಇಲ್ದ ಸಂಸಾರ, ಹೆಂಡತಿ ಸಲುವಾಗಿ ನಿಮ್ಮಪ್ಪ ಶಂಕರ್ ಸುಸ್ಯಾನು ಕಣ್ಣೀರ. ಏ ಸತಿ ಸತಿಯಾದ ಜಗಳನ್ನು ಸೋತಿ ಬಿಟ್ಟ ಕೊಳ್ಳ ನೀರ.
ಸತಿ ಸತಿಯಾದು ಜಗವೆಲ್ಲ ಸುತ್ತೀರಿ ಬಿಟ್ಟು ಕೊಳ್ಳು ನೀರ.
ಏ ಸತಿ ಇಲ್ಲ ಪತಿಗೆ ಗತಿ ಇಲ್ಲ ಎಂದು ಪುರಾಣ ಬರದಾರ, ಬೇಕಾರ ಕೊಡ್ತೀನಿ ಆಧಾರ. ಏ ಹುಟ್ಟಿದ ಮನಿನ ಬಿಟ್ಟ ಬಂದಿನಿ ಮಾಡಾಕ ಸಂಸಾರ, ಕೊಟ್ಟ ಮನೆಯಾಗ ಕಟ್ಟಕೊಂಡ ಗಂಡ ಬರುವಲ್ಲು ಅಂತೀರ.
ಮಾಡ್ಕೊಳಗಾಡ ಮಗಲ್ ಕಬರವಲ್
ನನ್ನ ತಾನಿ ಬಾರ,
ಮಾಡಿಕೊಳಗಾಡ ಮಗಲ್ ಕಬರವಲ್ಲ
ನನ್ನ ತಾನಿ ಬಾರ.
ಗಂಡಸಂತ ಹೇಳಕ್ಕ ನಾಚಿಕಿ ಬರ್ಬೇಕ ನೀವೆಂತ ಗಂಡ ಸೂರ, ಸಿರಿ ಹುಟ್ಟಾಗರೆ ಹೆಂಗ ಸೂರ. ಹುಟ್ಟಿದ ಮನೆಯ ಬಿಟ್ಟ ಬಂದನೆ ಮಾಡಕ ಸಂಸಾರ, ಕೊಟ್ಟ ಮನೆಯ ಕಟ್ಟಕೊಂಡ ಗಂಡ ಬರವಲ್ಲೋ ತೀರ.
ಏ ಚಿಕ್ಕೋಡಿ ತಾಲೂಕ ಜಾಹೀರ ಆಗೇತಿ ನನ್ನೂರ ಜಗನೂರ, ಆದಿಶಕ್ತಿ ಬಂದು ಲಕ್ಕಮ್ಮ ತಾಯಿ ತೊಟ್ಟಾಳ ಅವತಾರ. ಏ ಹತ್ತು ಮಂದಿ ನಾವು ಜೊತ್ತಾಗಿ ಹಾಡತೇವ್ ಹಾಲು ಮತ್ತ ಕುರುಬರ.
ಹತ್ತು ಮಂದಿ ನಾವು ಜತ್ತಾಗಿ ಆಡ್ತೇವ್ ಹಲಮಾತ ಕುರುಬ
ಏ ಹೊಸದಾಟಿ ಬಂದಾರ ಖುಷಿಯಾಗಿ ಬರಿತಾನ ಒಳರಟ್ಟಿ ರಾಮಚಂದ್ರ ಮನುಷ್ಯನ ಸಾಹಿತ್ಯ ಸರದಾರ. ಏ ಹುಟ್ಟಿದ ಮನಿನ ಬಿಟ್ಟ ಬಂದೆ ನೀ ಮಾಡಾಕ ಸಂಸಾರ. ಕೊಟ್ಟ ಮನೆಯಾಗ ಕಟ್ಟಕೊಂಡ ಗಂಡ ಬರುವಲ್ಲೋ ತೇರ.
ಮಾಡಿಕೊಂಡ ಗಂಡ ಮಕ್ಕಳ ಬರುವ
ಮಕ್ಕಳ್ಕ ಬರವಲ್ಲ ನಂದ ತಾನಿ ಬಾರ,
ಏ ಮಾಡಿಕೊಂಡ ಗಂಡ ಮಕ್ಕಳ ಬರುವ
ನಂದ ತಾನಿ ಬಾರ.
ಗಂಡಸಂತ ಅಕ್ಕನ ಚೀಕಿ ಬರಬೇಕ ನೀವಂತ ಗಂಡಸೂರ ಹಿರಿಬುಟ್ಟ ಮರಿ ಹಂಗ ಸೂರ. ಹುಟ್ಟಿದ ಮನೆಯ ಬಿಟ್ಟ ಬಂದೆನೆ ಮಾಡಕ ಸಂಸಾರ. ಕೊಟ್ಟ ಮನೆಯ ಕಟ್ಟಕೊಂಡ ಗಂಡ ಬರುವಲ್ಲೋ ಅಂತೀರ.
ಅದಕ್ಕ ಬಿರಣ ಕಲಾ ಪ್ರೇಮ ಬಂದವರಲ್ಲಿ ಮೂರನೇ ಸಂದಿನ ನಮಸ್ಕಾರ ಹೇಳಿ, ಹೌದಿಲ್ಲ?
ಏನಾತು ಮಾಸ್ತರು? ಹಾ ಹಾ ಹೌದು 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 ಹೌದು.
ಅದಕ್ಕ ಸರ್ಜೋಡಿ ಕಲಾವಂತರು ಎಲ್ಲೆಲ್ಲಿ ಅಣ್ಣನ ಎಲ್ಲೆಲ್ಲರಿಗೆ ಪೆಟ್ಟ ಹತ್ತಿದೇನು ಗೊತ್ತ ನಿನಗ?
ಹಾ ಹಾ ನನಗೇನು ಗೊತ್ತಿಲ್ಲಪ್ಪ, ನಿಮ್ಗ ಗೊತ್ತು.
ನಿನ್ನ ಹುಡುಗ ನಿನಗೇನಂದ ನಿಂಗೆ ಗೊತ್ತಿರ್ಬೇಕಲ್ಲ.
ನನ್ನ ಹುಡುಗ ಇಲ್ಲೆಟ್ಟಿ ಮಂಗ್ಯ ಇಲ್ಲಿ ಹೋತದ ಡ್ಯಾಪ್ ರೆಟ್ಟಿದ.
ಹಾ,
ಹೌದು ಹೌದು.
ಅದಕ್ಕ ನಾವ್ ಮೊದಲೇನ್ ಹಾಡಿತ್ತು, ಸರದ ಓಡಬೇಡ ಜೀಪ್ನ್ಯಾಗ ಅಂದಿದ್ದು ನಾವು, ಹೌದಿಲ್ಲ?
ಏನಂತು ಅಂಜಿದ್ದುಲ್ಲ. ಹೌದು ಹೌದು.
ಆದ್ರೂ ಸರದ ಹುಡುಗಿಗೆ ಅಂಜಿ ಓಡಿಗಿನಿಂದ ನೀ ಗಂಡಸ ಅಲ್ಲಿ ಪಕ್ಕ ಗಂಡಸ ಅಲ್ಲಿ ಪಕ್ಕ ಹೆಂಗಸ ನೀ
ಇಲ್ಲಿ ಎಲ್ಲ ಮೂಡು ಸೊನ್ನೆ ಮಾಡಿಬಿಡ್ರಿ ಅವ್ನು. ಹೋಗ್ಲಿ,
ಇಲ್ಲೇ ಐತೇನು ಒಟ್ಟಾಗಿ, ಹೌದಿಲ್ಲ?
ಬಾಳ ದೂರ ಇಲ್ಲ, ಇಲ್ಲೇ.
ಅದಕ್ಕ ಮಹಾತ್ಮ ಮಾತ್ ಹೇಳ್ತಾರು, ಮಹಾತ್ಮರ ಮಾತಿನೊಳಗ ಮಾತ್ ಹೇಳ್ತಾರು.
ಏನಾಯ್ತು? ಏನಂತ ಏನಂತ ಹೇಳ್ತಾರ ಮಾಸ್ತರು?
ಒಣ ಕೆಟ್ಟಿತ್ತ ಮಂಗ್ಯಾನಿಂದ,
ಹಾ ಹಾ ಒಣ ಕೆಟ್ಟಿತ್ತ ಮಂಗ್ಯಾನಿಂದ.
ಊರ ಕೆಟ್ಟಿತ್ತ ಉಡಾರಿನಿಂದ, ಕೇರಿ ಕೆಟ್ಟಿತ್ತ ಹಲ್ಕಟ್ರಿಂದ, ಮನಿ ಕೆಟ್ಟಿದ್ದ ಎಂತ ಹಲ್ಕಟ್ ಗಂಡಸರ್ನಿಂದನ.
ಹೌದು ಹೌದು. ತೋ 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 ಹೌದಾ?
ಅದಕ್ಕ ಅವ್ರಿಗೊಂದು ಮಾತಂದು ಏನು ಗೊತ್ತೇನ?
ಏನಂತೀವು?
ಏನಿಲ್ಲ ಏನಿಲ್ಲ
ಹುಡುಗನ ಹಂತಕ ಏನಿಲ್ಲ.
ಏನಿಲ್ಲ ಧಮ್ಮಿಲ್ಲ ನನ್ನ ನೀವು ತಪ್ಪು ತಿಳ್ಕೊಂಡಾರು.
ಏನ್ ತಿಳ್ಕೊಂಡಾರು?
ಯಾರ ನಿಮ್ ತಕ್ಕಿ ನೀನ್ ಒಳಗಿನ ಸಾಮಾನ್ ತೋರ್ಸತ್ ಕೇಳಿದ್ವು ನಾವು.
ಏ ಏನ್ ಇದ್ರ ತೋರ್ಸಾರ, ಇಲ್ಲ ಏನ್ ತೋರ್ಸಾರ ಸಾಮಾನುಗಳ ತಗೊಂಬಾ ಹೇಳೋರಿಗೆ, ಇದ್ರ ತಗೊಂಬಾ ಹೇಳೋನು.
ನಿಮಗ ತಿಂಡಿ ಅಂತೇಳಿ ಮಾತಾಡಿಲ್ಲ ನಾವ, ಹಾಡಿಟ್ಟ ತೋರ್ಸಿದು, ಹೌದಿಲ್ಲ?
ಹೌದು ಹೌದು ಹೌದು.
ಸರ್ಜೋಡಿ ಕಲಾ ಅಂದ್ರ ಅಂತಾರು, ಏ ತಿಂಡಿ ತಿಂಡಿ ಅಂತೀರಿ, ನೀನ್ ತಿಂಡಿ ಐತಂದ್ರ ತಗೊಂಬ ಅಂತಂದ್ರ ನೀವ ತಿಂಡಿ ಅದ ನೀವ ತಗೊಂಬರ್ರಿ ಅದ್ರ ಪುರಾಣ,
ಏನಂತ ಬೊಕ್ಕ ತಗೊಂಬರ್ ಬೊಕ್ಕ, ಇನ್ನು ಬೇರೆ ಯಾಕಂತ ಮತ್ತೆ ಎಲ್ಲ ಕೂಡ ಸನೆ ಐತಿ.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳ್ರು ಸರ್ಜೋಡಿ ಕಲಾವಂತರು, ಏನ್ ನಿಮ್ ನಿಮ್ಮ ನಮ್ಮ ಅಪ್ಪಗೋಸ್ಕರ ನಿಮ್ಮ ತಲಿ ತಲಂಗ್ ಮಾಡಿ ಮ್ಯಾಲ ಕಾಲ್ ಮಾಡ್ಯಾಳು.
ಏನತ್ತ ಏನತ್ತು? ಹಾ ಹಾ ಏನತ್ತ?
ಅದೇಲಿತ್ತು ಬುಕ್ ತಗೊಂಬರ್ರಿ ನೋಡ್ನು,
ತಲಿ ತಳಗ ಮಾಡಿ ಮ್ಯಾಲ ಕಾಲ್ ಮಾಡಿದ ಬುಕ್ಕ ತಗೊಂಬಾತಳ ಬುಕ್ಕ.
ಬುಕ್ಕ ತಗೊಂಬರ್ರಿ ಅದನ್ನ ಬಾಯಲ್ಲಿ ಅಟ್ಟ ಹೇಳಂಗಿಲ್ಲ, ಅದನ್ನ ಬುಕ್ಕ ತಂದ ತೋರ್ಸ್ಬೇಕಿಲ್ಲ ಕಮಿಟಿ ಅವ್ರಿಗೆ ಅಂದಾಗನ ಅದು ಪುರಾಣದಾಗ ಇದ್ದಂಗ.
ದ್ಯಾಪ್ನ ಹುಚ್ಚಮಂಗೆ ಏನ್ ಗೊತ್ತದಕ್ಕ?
ಹೌದಿಲ್ಲ?
ಅಲ್ಲ ನನಗ್ ಹುಡ್ದು ಕೂರ್ಸಾರ.
ಅದಕ್ಕ ಇವತ್ತಿನ ಯಾಕೆ ಮಾತಂದ್ರ ಸರ್ಜೋಡಿ ಕಲಾ ಅಂತೂ ಬಹಳ ಮಾತಾಡೋರ್ ವಿಷಯ.
ಏನಾಯ್ತು? ಏನತ್ತ?
ಹೌದಿಲ್ಲ?
ಹೌದು.
ಮೊದಲು ಏನ್ ಹೇಳಿ ನಾನು, ಹೂ ಮಾರೋ ಜಾಗದಾಗ ಹುಲ್ಲು ಮಾರೋ ಕೆಲಸ ಮಾಡಕ್ ಹೋಗ್ಬ್ಯಾಡ್ರಿ.
ಏನತ್ತು? ಆ ಅಂತ ದಂಧೆಗೆ ಮಾಡಬೇಡ್ರಿ.
ಹೌದಿಲ್ಲ?
ಹೌದಾ?
ತಾವ ಹೇಳ್ತಾರೋ ಮತ್ತ ತಾವ ಮಾತಾಡ್ತಾರೋ.
ಏನತ್ತು? ಏನತ್ತು?
ಏನಂತ ಕಾಲ್ ಏನೋ ಮ್ಯಾಲ್ ಮಾಡಿರ್ತ, ತಲಿ ತಳಗ್ ಮಾಡಿರ್ತ.
ಹಾ ಹಾ ಯಾವ ನೋಡ ಮರ, ಏನು ಇವ್ರು
ಅದ ಪುರಾಣಗಿದ್ರ ಅಟ್ಟ ಮಾತಾಡತ್ ಬರ್ರಿ.
ತೊಂಬತ್ತಾರು ಬುಕ್ಕ
ನೀನು ಪುರಾಣ ಹೆಚ್ಚಿತ್ತು ಓದಿರ ಏನ್ ಡಬ್ ಇಟ್ಟು ಓದಿರು?
ಹಿಂಗಿಟ್ಟು ಓದ್ಯಾರ, ಡಬ್
ಡಬ್ ಇಟ್ಟು ಓದ್ಯಾರ ಅಂದೇನ ಕೇಳ ಮತ್ತೆಲ್ಲ ಹೇಳ್ತಾನ ನಾವ್ ನಮ್ಮ.
ಡಬ್ ಇಟ್ಟು ಓದ್ಯಾರು. ಹೌದು ಹೌದು, ನಮ್ಮ ಹುಲಿಗಳು ಹೇಳ್ತಂತೆವು.
ಹೌದಿಲ್ಲ?
ಹೌದು.
ಅದಕ್ಕ ಅವ್ರ ಯಾಕೆ ಮಾತಾಡ್ತಾರ ಗೊತ್ತೇನ?
ಯಾಕ?
ಕಿವಿಯಾಗಟ್ಟ ಹೋಲಿ ಹಾಕೊಂಡ್ ಬಂದಾರು, ಅವನ್ ಜೋತ್ ಬಿದ್ದಾವು, ಮತ್ತ ನೈಟ್ ಒಂದ್ ಹಾಕ್ಯಾರ ಅವ್ರು.
ಹಾ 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 ನೈಟ್ ಹಾಕ್ಯಾರು
ಹಾ, ಅದಕ್ಕ ಹಂಗ ಮಾತಾಡಕತ್ತಾರ ಅವ್ರು.
ರೂಪ.
ಅವ್ರೇ ಇಲ್ಲ ಇಲ್ಲಿ ಓಡಿಗ್ಯಾರ ಅವ್ರು.
ಹೌದು ಹೌದು, ನಿನ್ನ ಕರ್ತಕ್ಕೆ ಸಿಕ್ಕ ಓಡಿ ಹೋಗ್ಯಾರ ಅವರು.
ಅದಕ್ಕ ನಾವೇನೊಂದು ಪದ ಬರ್ದ್ರ ಹಿಂಗ ಬರ್ಬೇಕು, ನರಿ ಹೊತ್ತಂಗ ಕಬೀರ್ ಪಡ್ಕ ಅಂದಿದ್ದು.
ಏನಾಯ್ತು? ಏನತ್ತ? ಹೌದು ಅಂದಿದ್ದು ಬರಬರೋದು.
ಹೌದಿಲ್ಲ?
ಹೌದು.
ನಾವೇನ ಪದ ಬರ್ದ್ರ ಹಿಂಗ ಬರ್ಬೇಕಂತ ನಾವ್ ಹೇಳಿದ್ದು.
ಅವ್ರೇನು ಹೇಳ್ರ?
ಅವ್ರೇನ್ ಹೇಳ್ತಾರೋ, ಏ ಕಬ್ಬಿನ ಪಡ ಗೊಂಜಾಳ ಅಂತ ಎಲ್ಲ ನಾವು ಇಲ್ಲೇ ಸುತ್ತಮುತ್ತನದ ಕಬ್ಬಿನ ಪಡ ಎಲ್ಲಿ ಬೇಕಾದ್ರೆ ಕೆತ್ತಾಕ ಹೋಗಿ ಎಲ್ಲ ನೀವು ಇಲ್ಲೇ ಕರಿತಾರ.
ಏನತ್ತು? ಹೌದು ಹೌದು.
ಅಂತಾಕ ನಿಂತ ಮನೆ ಮಕ್ಕಳು ನೀವು.
ಹಾ ಹಾ ಹೌದೌದು.
ಹೌದಿಲ್ಲ? ಸರಿಯಾಗಿ ಕುಡ್ದು ನೀವು ಅಂತಕ್ ಹೋಗು ನನ್ನ ಮಕ್ಕಳು ನೀವು.
ಬಾಡಿಗೆ ಮನೆ ಬಾಡಿಗೆ ಮನ್ಯಾಗ ವಸ್ತಿ ಮಾಡಿದ ನನ್ನ ಮಕ್ಕಳು ಇವರು.
ಹೌದಿಲ್ಲ? ಹಿಂಗ್ ಮಾಡಿ ಚಡ್ಡಿ ಗುರಿ ಹಚ್ಕೋತೀರಿ ನೀವು.
ಹೌದು ಹೌದು
ಅದನ್ನ ನೀರನ್ನ ನುಗ್ಸ್ಬೇಕ್ರ ನನ್ ತಾಯೇ ಬೇಕಲ್ಲಿ.
ಹೌದು ಹೌದು, ನಮ್ಮ ಅವ್ವ ಬೇಕಲ್ಲ.
ಹೌದಿಲ್ಲ?
ಹೌದು ಹೌದು,
ಇವತ್ತು ನೀ ಎಷ್ಟು ಮಾಡ್ರು ತಾಯಿನ ಶ್ರೇಷ್ಠ.
ನಮ್ಮ ಅವ್ವ ಶ್ರೇಷ್ಠ.
ಹೌದಿಲ್ಲ?
ಹೌದು ಹೌದು.
ತಾಯಿ ಇದ್ದಾಗ ನಿನ್ ನಡಿತೈತಿ.
ನಾ ಇದ್ದಾಗ ಇವನ್ನೆಲ್ಲ ಮಣಿ.
ಈಗ ಭೂಮಿ ತಲೆ ಮೇಲೆ ನಿಂತಿದೆ ಮತ್ತೆ ಇಲ್ಲಿ ಏನು ಮ್ಯಾಲ್ ಚತ್ತ ಬಡದಾರ ನನ್ನ ತಾಯಿ ಮೇಲೆ ನಿಂತೈತಿ.
ಹಾ ಹಾ ಇಲ್ಲಿ ಇಲ್ಲಿ ನೋಡು ಕಂಬ ತಳಗಲ್ಲಿ
ಆ ಅದ ನೀ ಅದ್ ಭೂಮಿ ಇರ್ಲಿಕ್ಕಂದ್ರ ಎಲ್ಲಿ ಇರ್ತಿದ್ದಿ?
ಅದೇನ ಹೈರಾಣ ಛತ್ ತಗೊಂಡ ಮನಿಗೆ ಹೊಡ್ಕೊ ಛತ್.
ಹೌದಿಲ್ಲ?
ಹೌದು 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 ಹೌದು.
ಅದಕ್ಕ ತಿಳ್ಕೊಂಡು ಮಾತಾಡ್ರಿ. ಎಲ್ಲಾರ ಜೋಡಿ ಹಾಡ್ಕಿ ಮಾಡ್ದ ಬೇರೆ, ಜಾಗನೂರು ಪ್ರೇಮ ಕೂಡ ಹಾಡ್ಕಿ ಮಾಡಕದ್ರ ಮತ್ ನಿಮ್ಮ ತಂಡಿನೇ ಬಿಡಿಸ್ತಾನ ಮತ್ ನಾ.
ಜಾಗನೂರ್ ಹುಡುಗಿ ಬರ್ತ ಗೊತ್ತಾಗಿಲ್ಲ ಆಮೇಲೆ ಇವ್ರಿಗೆ
ನಿನ್ನ ಪಾವರ್ ಇದ್ರ ಆ ಜೋಡಿ ಗಂಡ ಹಾಡಾಕು ರೆಡಿ ನಾನ.
ಎಲ್ಲದಕ್ಕೂ ಎತ್ತಿದ ಕೈ.
ಎರಡು ಕಡೆ ನೇಗ್ಲು ಉಲ್ಟಾ ಪುಲ್ಟಿ ಎದ್ದುದ ನಾನು.
ಹೌದು ಹೌದು,
ಈಚ ಕಡೆ ಹಿಂಗ್ ಬಂದ್ರ ಸೈ, ಈಚ ಕಡೆ ಹಿಂಗ್ ಬಂದ್ರು ಸೈ ನಂದು.
ಎಲ್ಲದಕ್ಕೂ ರೆಡಿ ನಾವು.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಬಾಳ ಚಂದ ಹಾಡಿ ಹೋದ್ರು ಅವರು.
ಏನಂತ ಹೇಳ್ರು?
ಏನು ಚಂದ ಹಾಡ್ತೀರಿ?
ಹಾ ಹಾ ಹೌದು.
ಹೌದಿಲ್ಲ? ಮೊದಲ ಕಮಿಟಿಯವ್ರು ಹೇಳ್ಯಾರು ಏನಂತ, ತೋಡಿಗೆ ತೋಡಿ ಮಾತು ಬರ್ಬೇಕು, ತೋಡಿಗೆ ತೋಡಿ ಪದ ಬರ್ಬೇಕು, ತೋಡಿಗೆ ತೋಡಿಗೆ ದಿಮ್ ಹೋಗ್ಬೇಕಂದಾರು.
ಏನಂತು? ತೋಡಿಗೆ ತೋಡಿ ಹಾಡು ಬರ್ಬೇಕಂದಾರು.
ಹೌದಿಲ್ಲ? ಇವ್ರ ಹೆಂಗ್ ಹಾಡತ್ತಾರು?
ಹೌದು ಹೌದು.
ನಾವ್ ಕಸ ಕರೆ ಅವ್ರ ಏನ್ ಮಾಡ್ತಾರ ಗೊತ್ತೇನು?
ಏನಂತ?
ಗೊಂಜಾಳ ಕೆತ್ತಾರ ಅವ್ರು.
ಹಾ ಹಾ
ಹೌದಿಲ್ಲ? ಎಂತ ಕೆಲ್ಸ ಮಾಡಕ್ ಹೋಗ್ಬ್ಯಾಡ್ರಿ.
ನಾ ಕರ್ಯಾತ್ಲೆ ಓಡಿ ಹೋಗು ಮಕ್ಕಳು ಇವ್ನ ಏನ್ ಮಾಡವ?
ಹೌದಿಲ್ಲ?
ಹೌದು ಹೌದು.
ಏನ್ ವಿಷಯ ಇರ್ತೈತಿ ಅದ್ ನಟ್ಟ ಮಾತಾಡ್ರಿ.
ಹಾ ಹಾ ಕಚ್ಚಲ್ಲಿ ಬಿಡೋದು ಅಟ್ಟ ಕೆರ್ಕೋರಿ.
ಹಾ, ಮತ್ತ ಎಲ್ಲಿ ಕೆಚ್ಚಲಿ ಬಗ್ಲಾನ್ ಕರ್ಕೋಕ್ ಹೋಗ್ಬ್ಯಾಡ್ರಿ.
ಎಲ್ಲ ಕಚ್ಚ. ಹಾ ಹಾ ಎಲ್ಲಿ ಕಚ್ಚಿ ಬಿಡದ ಅಟ್ಟ ಕೆರ್ಕೋದು. ಈ ಕ ಗಾಯಕ ಗಾಯ ಗಾಯ.
ಹಾ, ಮೈತ ಮೇಲೆ ಕೆರ್ಕೊಂಡ್ ಮಾತ್ ಗಾದ್ರಿ ಎಬ್ಸ್ಕೋಬ್ಯಾಡ್ರಿ. ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಬಿರೋಣ ಅವ್ರ ನೋಡಿ ನನಗೊಂದು ಚಾಲನೆ ಬಿ ಬರ್ತದ.
ಏನಾಯ್ತು? ಯಾರ ನಿಮ್ಮ ಹುಡುಗರು ನೋಡಂತ್ಲೆ?
ಹಾ, ಹೊಟ್ಟ ಹೊಡಿನೋ ಅಂದೇನ, ಹೊಟ್ಟ ಬಿಡದ ಬೇಡ ಅಂದ್ಕೊಂಡೇನ.
ಹಾ ಹಡಿ ಒಟ್ಟ ಬಿಡಬೇಡ ಇವ್ರ. ಇವ್ರ ಗಂಡ ಹಳವ್ರು ಗೊತ್ತಾಗೈತೆ ನನಗೆ ಇವ್ರ ತಿಂಡಿ.
ಅದಕ್ಕೆ ಹೆಂಗ್ ಹಿಡ್ಕೊ.
ಹೆಂಗ ಹೇಳಪ್ಪ ಹೇಳು.
ನೌಕ್ರಿ ಕಂಡ ಸಿಕ್ಕಂತ ನಿನ್ನ ಬಿಟ್ಟಿಲ್ಲೋ, ಡ್ರೈವರ ಇದ್ದರ ನೀನು ಎದರಾಗ ಕಮ್ಮಿ ಇಲ್ಲೋ. ಏ ನನ್ನ ಮದವಿ ದಿವಸ ನಿನಗ ಬೋನ ಹಚ್ಚಿನೆಲ್ಲೋ, ಮದವಿ ದಿವಸ ಬೋನ ಎಬ್ಬಿಸಿದ ಓಡಿ ಹೋಗ್.
ಹೊಕ್ಕಿರಲ್ಲೋ ನಾವು ಓಡಿ ಹೊಕ್ಕಿರಲ್ಲೋ.
ಏನು ಮಾರಾಯಣ ಓಡಿ ಹೋಗ್ತಾರ ನೀವು ಇವ್ರನ್ನ ಯಾಕೆ ಹಿರಿಯರ್ನ ನಮ್ಮನ್ನ ಕರ್ಸಿರಿ ನೀವ? ಅಲ್ಲಿ ಓಡಿ ಹೋಗ್ಬೇಕು ಹೆಂಗ್ರಿ ಹಿರಿಯರ?
ಹಂಗ ಲೆಪ್ಪದ ಹುಡುಗ ಜನಪದ ಹಾಡೋ ಎಪ್ಪತ್ತೆ ಗಣಿಸಿದ ಹಿಂಗ.
ಮತ್ತೆ ಹೆಂಗ ಹೆಂಗ್ ಕಲಿಸಿರ್ನ ನನಗ ಓ
ಹಾ ಯಾಕಂದ್ರ ಇವತ್ತಿನ ಊಟದ ಒಂದು ಉಪ್ಪಿನಕಾಯಿ ತಿರ್ಬೇಕಾಕದ, ಹೌದಿಲ್ಲ?
ಇರ್ಬೇಕಾಯ್ತ. ಹೌದು
ಊಟ ಎಲ್ಲ ಉಪ್ಪಿನಕಾಯಿ ಬರ್ತೇವೆ, ಇಟ್ಟತನ ನಾ ಜನಪದ ಹಾಡಿಕಿಲ್ಲ ಹುಡುಗ, ಹೌದಿಲ್ಲ?
ಹೌದು ಹೌದು. ಇನ್ನು ಹಾಡಪ್ಪ ಇನ್ನೊಂದ ಇನ್ನೊಂದು ಹಾಡ ಏನಾಯ್ತು?
ಅದಕ್ಕ ಮುಂದೆ ಸಂಧಿ ಬಂದ ನೀ ಹೆಂಗ ಜನಪದ ಬಿಡ್ಬೇಕಿದಕ್ ರಿಪ್ಲೇ
ಅವ್ರೇನು ಹಾಡ್ಬೇಕು ನೀ ಹೇಳ್ಕೊಡಪ್ಪ.
ಅದಕ್ಕ ನಾ ಹಿಡ್ಕೋತಾಳ.
ಹಾ
ನೌಕ್ರಿ ಗಂಡ ಸೇಕಂತ ಮಾಡಬ್ಯಾಡ ಡೌಲ, ನಿನ ಗಂಡ ದೊಡದ ಗಾಡಿಗೆ ಹಾಕತೈದರಿ ಜೈಲ. ಏ ನೀನು ಬಿಡತಿ ಅಂತ ನನಗ ಮೊದಲ ಗೊತ್ತಿತ್ತ, ದೇವರಿಗೆ ಕಾಯಿ ಹೊಡೆದನ ನಿನ್ನ ಶರಗ ಸಾಕಂತ.
ತಾಯಿ ಒಡೆಸಿರಿ ಹುಡುಗನ ಶರಗ ಸಾಕಂತ.
ಏನ್ ಹಾಡಕತ್ತೀನಿ? ಹೌದೌದು.
ಶರಗ ಸಾಕನ್ ಬೇಡಪ್ಪ, ನಾ ಬೆಳಗಿನ ಆರು ಗಂಟೆ ತನಕ ಶರಗ ಹಿಡ್ಕೊಂಡ್ ಬರ್ತಾನ ನಾವು, ಹೌದಿಲ್ಲ?
ಹಾ ನಾ ಬರ್ಬೇಕ ನಮ್ದು ಹಿಂದ.
ಅದಕ್ಕ ಇನ್ನೊಂದು ಮಾತ್ ನೆನಪಿ ಬರ್ತದ.
ಓ ಹೆಂಗ ಏನಂದ?
ಈಗೇನಂದು, ನೌಕರಿ ಗಂಡ ಸಿಕ್ಕತ್ತ ನಾನ್ ನಿನ್ನೆ ಬಿಟ್ಟಿಲ್ಲ ಅವನ.
ಹಾ ಹಾ
ಹತ್ತು ಗಂಟೆಗೆ ಗಂಡ ಹೆಂಡತಿ ಅಕ್ಕಿ ಕಾಳು ಹೋಗುದಾರು,
ಇವ್ರು ಮೂರ್ ಗಂಟೆ ಏನಪ್ಪ ಐತಿ? ಈಗ ಮೂರ್ ಗಂಟೆ ಎಲ್ಲಿ ಹೋಗಿರು?
ಹೌದಿಲ್ಲ?
ಹತ್ತು ಗಂಟೆಗೆ ಎಲ್ಲಿ ಹೋಗಿರ್ಲಿ ಇವ್ರ?
ಯಾಕ ತಳಿ ಯಾಕೆ ಕೊಡುವಾದ್ರಿ?
ಹಾ ಹಾ
ನನ್ ನಾ ಏನಿಲ್ಲ ಟೇಜ್ ಮೇಲೆ ಅದನ್ನ ಗಂಡ ಬಿಟ್ಟು ಓಡಿಗ್ಯಾನೀಗ.
ತಂಡಿ ಎದಿತ್ತು
ಅಲ್ಲಿ ನೋಡಲ್ಲ ನಮ್ಮಪ್ಪ ಕಾಸ್ಗೋ ಕೂತಾರತ್ತೆ, ಮತ್ ಯಾಕ ಗಾಡಿ ಹೋಗಿ ಕೂತಾರೆ ಅಪ್ಪ?
ಯಪ್ಪ, ಕಾಸ್ಕೊಂಡ್ ಬಂದೆ ಸೈಡಿಗೆ ಬೆಂಕಿ ಇದ್ದದಪ್ಪ.
ಅದಕ್ಕ ನೀ ಪಕ್ಕ ಗಂಡ ಆಗಿದ್ರ,
ಓ ಹೌದ್ ಹೌದ್, ಕರೆ ಕರೆ ನೀವು ಗಂಡ ಹಾಡೋರು ಇದ್ರಿ ಅಂದ್ರ
ನೀ ಪಕ್ಕ ಗಂಡಸರ ಆಗಿರ, ನೀವು ಪಕ್ಕ ನನ್ನ ಗಂಡ ಆಗಿರ ಇಲ್ಲೇ ಕೊಡ್ಬೇಕು. ಯಾಕೆ ಹೆಣಿಗೆ ನಂಗೆ ಓಡಿ ಹೋದ್ರಿ ಗೊಂಜಾಳದಿಂದಾಗಿ?
ಮಜಾ ತಿನ್ನಿಸ್ಕೊಂಡ್ ಬರಕ್ ಹೋಗ್ಯಾರ.
ನಾವ್ ಹಬ್ಬಗಳೆಲ್ಲ ವಾರ್ನಿಂಗ್ ಕೊಡತ್ತಾರ ನಿನಗ ಹಿಂಗ ಅಂತೇಳಿ.
ಹೌದು ಹೌದು, ಇಲ್ಲಪ್ಪ ನನಗಲ್ಲ.
ಅದಕ್ಕ ನಿಮಗ ಮೊದಲ ಮಾತ ಏನ ಏನಂತ ನನಗ್ ಕೆಣಕ್ ಬ್ಯಾಡ್ರಿ, ಕೆಣಕಿ ತಿನ್ಕಾಕ್ ಹೋಗ್ಬ್ಯಾಡ್ರಿ.
ಏನಾಯ್ತು ಏನಾಯ್ತು? ಹಾ ಹಾ ತಮ್ಮ ಹಂಗ ಇರುದಿಲ್ಲ ಗಪ್ಪ ಅದು.
ಹೆಂಗ?
ಕೆನಕುತ್ತಗ ಜಗಳ ಅಲ್ಲತ್ತ, ಉಲ್ಕುತ್ತನ ಬಸರಲ್ಲತ್ತ.
ಹಾ ನೀ ಉಲ್ಟಾ ನನಗ ಉಲ್ಟೆ ನೀ ಇದನ್ನ, ಹೌದಿಲ್ಲ?
ನೀ ಅಲ್ಲಪ್ಪ, ನಿನಗಲ್ಲ ಮರ. ಹೌದು ಗಂಟ ಏನಾಯ್ತು?
ಅದಕ್ಕ ಇವತ್ತಿನ ಯಾಕಪ್ಪ ಅಂತಂದ್ರ ದೈ ಬಾಳ ಚಂದ ಕುಡಿಯದ, ಚಿಕ್ಕ ಕುಡಿದ ಕರೆ ಚೊಕ್ಕ ಬಂಗಾರ ಕೂತಂಗ ಇದ, ಹೌದಿಲ್ಲ?
ಜಗಳ ತೆಗಿಬೇಕ. ಹೌದು ಹೌದು ಹೌದು.
ಆತ ದೈ ಮುಂದ ನಾವ್ ಏನ್ ಇರ್ತೈತ್ಲಿ ಅಷ್ಟೇ ಹೇಳ್ಬೇಕಾಕ್ಕದ.
ನಮ್ದು ಎಟ್ಟು ಬುದ್ಧಿ ಕೊಟ್ಟ ಅಟ್ಟ ಹೇಳ್ಬೇಕಲ್ಲ.
ಹಾ ಮತ್ತ ನೀವು ಇಲ್ಲಿ ಮಂದಿನೆಲ್ಲ ಗೊಳ್ಳ ಪದ ಹಾಡಿ ಹಿಂಗ್ ಹಾಡ್ರ ನಿಮ್ಗ್ಯಾರ ಗಂಡಸ ಅಂತಾರು,
ಹಾ ಎಬಿಸ್ ಕಳಿಸಿ ಹೋದ್ರ ಅವ್ರ ಮನೆಗೆ ಪಾಪ ಅವ್ರು ಇನ್ನಾಟ ಕೇಳ್ತಾರ.
ಹೌದಿಲ್ಲ?
ಹೌದು ಹೌದು
ಅದಕ್ಕ ಅಂತ ಕೆಲ್ಸ ಮಾಡಕ್ ಹೋಗ್ಬ್ಯಾಡ್ರಿ, ಹೌದಿಲ್ಲ?
ಹೌದು ಹೌದು. ಹಾ
ನಿಮ್ಗೆ ಯಾಕ್ ನಿಗ್ತತಿ ಅಟ್ಟ ಮಾಡತ್ ಬರ್ರಿ.
ನಿಮ್ಮ ಅಪ್ಪ ಎಟ್ಟು ಬುದ್ಧಿ ಕೊಟ್ಟ ಅಟ್ಟ ಹೇಳ್ರಿ.
ಹಾ ಮತ್ತ ಇಲ್ಲಿ ಎಲ್ಲಾರ ಗಣಸನತೆ ಚೋಡಿದಾರ ಹಾಕೊಂಬಂದು ನಾನು ಮುಂದೆ ಯಾರು ನಡ್ಸಕ್ ಹೋಗ್ಬೇಡ್ರ ಅದನ್ನ.
ಹಾ ಕೊಡ್ಲಿಕ್ಕೆ ಸುಮ್. ಹಾ ಹೌದೌದು.
ಹೌದಿಲ್ಲ?
ಹಾ.
ಅದಕ್ಕ ಏನಾದ್ರು ಗೊತ್ತೇನವ್ರು ಚೂಡ್ದಾರ್ ಹಾಕೊಂಬನ ಒಳಗಿನ ಸಾಮಾನು ಬದ್ಲಾಗಿ ಆತ.
ಏನಾಯ್ತು? ಏನತ್ತ? ಅಲ್ಲಿ ಸಮಾನ ಬದಲಾಗಿಲ್ಲ ಅಂತ ನೀ ಏನ್ ಹೇಳಕತ್ತ ಮಾರ ನನಗೆ?
ಹಾ, ಅದ್ ಯಾವ್ದ್ರ ನಿಮ್ನ ನಿನ್ನ ವಿಚಿತ್ರ ಮಾಡ್ಬೇಕಂತೇಳಿ.
ಹಾ ಹಾ ಸಾಮಾನ ಎಲ್ಲ
ಹೌದಿಲ್ಲ? ಅದನ್ನ ಪುರಾಣ ತಂದು ತೋರಿಸ್ತಾರ ಕಲಾವಂತರ, ಯಾಕಂದ್ರೆ ಶಾನ್ಯಾರ್ದಾರ ಅವರು.
ದೊಡ್ಡ ಕಲಾವಂತರದಾರು.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಇವತ್ತಿನ ಯಾಕೆ ಬರ್ತದ್ರ ಬಾಳ್ ಮಾತಾಡೋದ ಅವಶ್ಯಕತೆ ಇಲ್ಲ.
ಹೆಂಗ? ಹೌದು ಹೌದು.
ಹೌದಿಲ್ಲ? ಸರ್ಜೋಡಿ ಕಲಾವಂತರ ಹೆಂಗ್ ಬರ್ತಾರ ಹಂಗ ಹೋಗ್ಬೇಕಾಕದ.
ಹೌದು ಹೌದು.
ಹೌದಿಲ್ಲ?
ಹಾ.
ಆಚ ಕಡೆ ಮಾಮ ಬಾಳ್ ಚಂದ ಕುಂಡಾಡತ್ತ ಹಾಡತಾನು.
ಹೌದು ಹೌದು.
ಹೌದಿಲ್ಲ?
ನಿಮ್ಮಮ್ಮ
ಹಾ, ಅವ್ನ್ ನೋಡಿ ಇನ್ನೊಂದ್ ಜನಪದ ನೆನಪಿ ಬರ್ತದ.
ಹೆಂಗಪ್ಪ?
ಹೆಂಗ ಕೇಳು.
ಹೆಂಗ ಹೇಳಪ್ಪ ಹೇಳು.
ನಿನ್ನ ಕಣ್ಣ ಮುಂದ ನಾ ಇರಲಿಕ್ಕ ನಿನ್ನ ಫೋನ್ ಬರತೈತಿ ಬೆಳ ಬೆಳತನಕ. ಏ ಊಟಕ್ಕ ನಾ ಕುಂತಾರ ಗೊತ್ತಿಲ್ಲದ ಈ ತಾವ ಕಣ್ಣನ ನೀರ. ಏ ದೂರ ಐತೋ ಮಾವ ದೂರ ಐತೋ ನನ್ನ ಕೊಟ್ಟ ಊರ, ನಿಮ್ಮ ಊರಿಗೆ ತೊಂಬತ್ತ ಕಿಲೋಮೀಟರ ಗೆಳೆಯ ಅಲ್ಲಿಗೆ ನೀ ಬಾಂದಾರ ಸಂಶಯ ಹಿಡಿತಾರ ಗಂಡನ ಮನೆಯವರ.
ಏ ದ್ಯಾವ್ರೊಟ್ಟಿ ಮಾವ ಎಲ್ಲಿ ಹೊತ್ತ ಮಂಗ್ಯ?
ಹಾಕ್ಯಾನ ನೋಡ್ ನೈಟಿ.
ಹೌದು ಹೌದು.
ಹೌದಿಲ್ಲ?
ಹೌದು ಹೌದು.
ಅಂತ ನನ್ನ ಮಕ್ಕಳದ ಮೊದ್ಲವು ನಿನಗ ಹುಟ್ಟಿ ಕುಸನದ, ನಿನ್ ಜಂಪರ್ ಪೀಸ್ ಅದ.
ನಾನು ಹಿಡಿದು ಕೂಸದ ನನ್ನ ಮಗ ಅದ. ಹೌದು ಹೌದು.
ಹೌದಿಲ್ಲ?
ಹಾ.
ಅದಕ್ಕ ಬಹಳ ಮಾತಾಡೋದ ಅವಶ್ಯಕತೆ ಇಲ್ಲ.
ಯಾರು ಯಾರು ಹೆಂಗ ಹೇಳಪ್ಪ ಹೇಳು.
ಇನ್ನೊಂದ್ ಹೆಂಗ ಚಾಲ ಕೇಳು. ನನ್ನ ಮ್ಯಾಲ ಮನಸ್ಸ ಇಲ್ಲೇನ ಒಟ್ಟ, ನನ್ನ ತಲೆ ಮ್ಯಾಲ ಹೇಳ ಕೈ ಇಟ್ಟ, ನನ್ನ ಬಿಟ್ಟ ಬೇರೆದಕ್ಕಿನ ಮದುವೆ ಹರಿತಾವ ಮೆಟ್ಟ.
ಏನು
ಕಬ್ಬ್ಯಾಡ ನೀ ಬೇಡ.
ನಾನು
ನಾನು ನೀನು ತಕ್ಕೊಂಡ ಫೋಟೋ ತೋರಸ್ತನ ನಿನಗ ಸ್ಟೇಟಸ್ ಇಟ್ಟ, ನಮ್ಮ ಮನೆಯವರ ಕೇಳಿರ ತೋರಿಸ್ತನ ವಾಟ್ಸಾಪ್ ಚಾಟ.
ಏನು ವಾಟ್ಸಾಪ್ ಚಾಟ್, ಬರೇ ವಾಟ್ಸಾಪ್ ಚಾಟು.
ನಿಂದು ಫೋನ್ ಭಾರಿ ಐತಿ ಮತ್ ತೋರ್ಸಾಕ.
ನನ್ನ ಫೋನ್ ತೋರಿಸಿರ ಯಪ್ಪ ಏನ್ ಹೇಳಿದವ್ರು?
ಅದಕ್ಕೆ ಇರ್ಲಿ, ಹೆಂಗ ಬರ್ತಾರ ಹಂಗ ಹೋಗ್ಬೇಕಕ್ಕದ ವಿರನ.
ಹಾ. ಹೌದು ಹೌದು.
ಹೌದಿಲ್ಲ? ಕಾದು ನೋಡಿ ಒಟ್ಟು ಮೈಕ್ ಕೊಟ್ಟು ಬಿಡಕ್ಕೆ ಅವ್ರ ಕೈಯಾಗ.
ಇದು ಬಟ್ಟ ಮೈಕ್ ಕಾಯ್ಸ ಕುಡ್ದ ಅವ್ರ ಕೈಯಾಗ.
ಅದನ್ನ ತಳಗಿನ ವೈರ್ ಒಂದ ಕೊಟ್ನಿ ಹಾಡ್ಕೋತ ಕೊಂಡೆವ್ರು.
ಹೌದು ಹೌದು. ಹೌದು.
ನಿನ್ನ ಸಲುವಾಗಿ ತಂದೆ ತಾಯಿ ಅಂದಾಗೆ ನಿನ್ನ ದೂರ,
ನಿನ್ನ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ದೂರ.
ಏ ನಿನ್ನ ಸಲುವಾಗಿ ತಂದೆ ತಾಯಿ ಅಂದಾಗೆ ನಿನ್ನ ದೂರ,
ಏ ನಿನ್ನ ಆಗಿ ತಂದ ತಾಯಿಯನ್ನ ಹಾಗೆ ನೀನ ದೂರ.
ಏ ಕನಸಿನ್ಯಾಗ ಕರ್ದಂಗ ಆಕೈತಿ ಆ ನನ್ನ ಗೆಳತ್ಯಾರ, ಆ ನನ್ನ ಗೆಳತ್ಯಾರ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೋಟ ಮನೆಯಾಗ ಗಟ್ಟಿಯಾಗಿ ನಿಂತ ಮಾಡಲ್ಯಂಗ ಸಂಸಾರ.
ಹುಟ್ಟಿದ ಊರಿಗೆ ವಾದರ ಕಟ್ಟಿ ಬಡಿತಾರ. ಕೊಟ್ಟ ಮನೆ ಒಟ್ಟಾಗಿ ನಿಂತ ಮಾಡಲಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ವಾದರ ಕಟ್ಟಿ ಬಡಿತಾರ. ಕೊಟ್ಟ ಮನೆಯ ಗಟ್ಟಿಯಾಗಿ ನಿಂತ ಮಾಡಲಿಲ್ಲ ಸಂಸಾರ.